Honnavara block Congress ಅಧ್ಯಕ್ಷ ಜಗದೀಪ್ ತೆಂಗೇರಿಯವರ ರಾಜೀನಾಮೆ ವಿರೋಧಿಸಿ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರು Bengaluru ಇನ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿ ಡಿಸಿಎಂ ಡಿಕೆಶಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಪ್ ಎನ್ ತೆಂಗೇರಿಯವರ ರಾಜೀನಾಮೆಯನ್ನ ತಕ್ಷಣ ಸ್ವೀಕರಿಸಿ ಯಾವುದೇ ಮಾತುಕತೆ ನಡೆಸದೆ ನೀತಿ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೊಸ ಅಧ್ಯಕ್ಷರನ್ನ ನೇಮಿಸಿರುವ ಕುರಿತಂತೆ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರು ಶನಿವಾರ ಮುಂಜಾನೆ Bengaluru ಇನ ಕಾಂಗ್ರೆಸ್ ಭವನಕ್ಕೆ ತೆರಳಿ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷ ಜಿಸಿ ಚಂದ್ರಶೇಖರ್ ಅವರಿಗೆ ಮನವಿ ಪತ್ರ ನೀಡಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ನಾನು Bengaluru ಇಗೆ ಹೋಗ್ತೇನೆ, ಎಲೆಕ್ಷನ್ ಬಂತು ಅಂತೇಳಿ ಅದು ಸಹ ಮಕ್ಕಳ ವಿದ್ಯಾಭ್ಯಾಸ ಸಹ ಬದಿಗೊತ್ತೆ, ಮಕ್ಕಳು ಚಿಕ್ಕವರಿದ್ರು ಅವ್ರಿಗೆ ಸಹ ಬದಿಗಿಟ್ಟು ಪಾಪ ಎಲೆಕ್ಷನ್ ರಾಜಕೀಯ ಹೇಳಿ ಮಾಡ್ಕೊಂಡು ಬಂದ್ರು ಸರ್.
ಅಲ್ಲ, ಈಗ ಸರ್ ಏನಾಗ್ಬೇಕು ಅಂತ ಬನ್ನಿ. ಈಗ
ಅದರಿಂದ ಏನಾಯ್ತು ಸರ, ಏನಂತಂದ್ರೆ ನಮ್ಗೆ ಯಾರಿಗೂ ಕಾರ್ಯಕರ್ತ ನೀವು ಮಾಡಿ ತೊಂದ್ರೆ ಇಲ್ಲ. ಅವರು ಯಾರು ಮಹೇಶ್ ನಾಯ್ಕ ಅವರಿಗೆ ಸಡನ್ಲಿ ರಾತ್ರಿ ರಾತ್ರಿ ಅಧ್ಯಕ್ಷ ಮಾಡಿಬಿಟ್ಟಿದ್ದಾರೆ. ನಾವು ಬೆಳಿಗ್ಗೆ ನೋಡ್ತೇವೆ ನಮ್ಮ ಕಾರ್ಯಕರ್ತರಿಗೂ ಸಹ ಯಾರು ಮಾಡಿದಾರೆ ಗೊತ್ತು ಸರ್?
ಯಾರು ಮಾಡಿದಾರೆ ರಾತ್ರಿ ರಾತ್ರಿ? ಇಲ್ಲ, ರಾತ್ರಿ ಇಲ್ಲಿ ಯಾರು ಇರಲ್ಲ.
ಸರ ಸರ ಕಾರ್ಯಕರ್ತರಿಗೆ ಸರ್ ನೀವು ಮಾ ಅವ್ರು ಮಾಡ್ಲಿ ಸರ್, ಮಾಡ್ಲಿ ಓಕೆ
ರಾಮು, ರಾಮು, ಮೇಡಮ್,
ಇಷ್ಟು ಇಷ್ಟೆಲ್ಲ ಕಾರ್ಯಕರ್ತರಿದ್ದೀವಲ್ಲ, ಒಂದು ಮಾತು ಈಗ ನಾವು ಬ್ಲಾಕ್ ಅಲ್ಲಿ ಬ್ಲಾಕ್ ಅಲ್ಲಾಗ್ಲಿ ಬೂತ್ ಅಲ್ಲಾಗ್ಲಿ ಎಷ್ಟೋ ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ.
ಸರ್, ಮಾಡಿದ್ರೆ ತೊಂದ್ರೆ ಇಲ್ಲ ಸರ್. ನಮ್ಮ ಕಾರ್ಯಕರ್ತ ಗಮನಕ್ಕೆ ತಂದು ಮಾಡ್ಬೇಕಲ್ಲ ಸರ್.
ಆದ್ರೆ ಆ, ಆಯ್ತು, ಅವ್ರ ಅವರ ರಾಜೀನಾಮೆ ನೀವು ಕೊಟ್ಟ ಕೂಡಲೇ ಅಷ್ಟು ಕೂಡಲೇ ಅಂಗೀಕಾರ ಮಾಡಿದ್ರು. ಆದ್ರೆ ಇನ್ನೊಂದು ಬ್ಲಾಕ್ ಅಧ್ಯಕ್ಷರು ಮಾಡ್ಬೇಕಾದ್ರೆ ನಮ್ಮಲ್ಲಿ ಒಂದು ಮಾತು ಕಾರ್ಯಕರ್ತರಿಗೆ ಒಂದು ಮೀಟಿಂಗ್ ಮಾಡ್ಕೊಂಡು ಏನಾದ್ರೂ ಒಂದು ಮಾತು ಕೇಳ್ಬೋದು.
ಹೇಳ್ಬೇಕಲ್ಲ ಸರ್, ಏನು ಕೇಳಲಿಲ್ಲ ಯಾರು.
ಆ, ಆಯ್ತಾ, ಇವ್ರ ಅಧ್ಯಕ್ಷರ ಸ್ಥಾನದಲ್ಲಿ ಕುತ್ಕೋಬಹುದಾ, ಇವ್ರಿಗೆ ಅರ್ಹತೆ ಇದೆಯಾ, ಎಷ್ಟು ಮೀಟಿಂಗ್ ಬಂದಿದ್ದಾರೆ, ಪಕ್ಷಕ್ಕೋಸ್ಕರ ಏನ್ ದುಡಿದಿದ್ದಾರೆ.
ಸರ್, ರಾಜೀವ್ ಗಾಂಧಿ ಅವರದ್ದು ಇದು
ಕೆ ಪಿ ಸಿ ಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ನೀಡಿದ ಮನವಿ ಪತ್ರದಲ್ಲಿ ಹೊಸ ಅಧ್ಯಕ್ಷರ ಆಯ್ಕೆಯ ಸಂದರ್ಭದಲ್ಲಿ ಕೆಲವು ಮಾನದಂಡಗಳಿದ್ದು ಅವೆಲ್ಲವುಗಳನ್ನು ಗಾಳಿಗೆ ತೂರಲಾಗಿದೆ. ಅಧ್ಯಕ್ಷರ ಆಯ್ಕೆಯ ಸಂದರ್ಭದಲ್ಲಿ ಸ್ಥಳೀಯ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಮೊದಲ ಮನ್ನಣೆ ನೀಡಬೇಕು. ಕಾರ್ಯಕರ್ತರ ಸಭೆ ಕರೆದು ಶಾಸಕರು, ಮಾಜಿ ಶಾಸಕರು, ಪ್ರಮುಖ ಮುಖಂಡರ ಅಭಿಪ್ರಾಯಕ್ಕೆ ಆದ್ಯತೆಯನ್ನ ನೀಡಬೇಕು. ಇದ್ಯಾವುದನ್ನು ಮಾಡದೆ ಮಧ್ಯರಾತ್ರಿ ಆದೇಶ ಪತ್ರಕ್ಕೆ ಸಹಿ ಪಡೆದಿರುವ ಹಿಂದೆ ಸೇಡಿನ ರಾಜಕೀಯ ಕೆಲಸ ಮಾಡಿದೆಯೇ ಎಂದು ಪ್ರಶ್ನಿಸಲಾಗಿದೆ.
ನಾನು ಇದು ತಗೊಂಡಿದ್ದೆ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ. ಮೊನ್ನೆ ರಾಜೀನಾಮೆ ಕೊಡಬೇಕಾದ್ರೂ ರಾಜೀವ್ ಗಾಂಧಿ ಅವರ ಮೂವತ್ತೊಂದನೇ ಪುಣ್ಯತಿಥಿ ದಿವಸ ನನ್ನ ಮಕ್ಕಳ ಯಾದಿಯಾಗಿ ಇಪ್ಪತ್ತು ಜನ ರಕ್ತದಾನ ಮಾಡಿ ನಾನು ರಾಜೀನಾಮೆ ಕೊಟ್ಟಿದ್ದು. ರಾಜೀನಾಮೆ ಕೊಟ್ಟು ಇಪ್ಪತ್ತೊಂದನೇ ತಾರೀಕಿಗೆ ನಾನು ಕೊಟ್ಟಿದ್ದೇನೆ, ಇಪ್ಪತ್ತೆರಡನೇ ತಾರೀಕಿಗೆ ಆರ್ಡರ್ ಆಗಿದೆ.
ಎಷ್ಟು ಫಾಸ್ಟ್ ಆಗಿದೆಲ್ಲ ಕಾಂಗ್ರೆಸ್ ಆಫೀಸು.
ಅದೇ ನಾನು ಹೇಳಿದ್ದು ಸರ್. ಈಗ
ಈಗ ನಮ್ಮಲ್ಲಿ ಆರೋಪ ಏನ್ ಗೊತ್ತಾ, ಏನ್ ಮಾಡಿದ್ರು ಮಾಡೋದಿಲ್ಲ, ಡಿಲೇ ಮಾಡ್ತಾರೆ ಕಾಂಗ್ರೆಸ್ ನಲ್ಲಿ ಹೆಡ್ ಆಫೀಸಲ್ಲಿ, ಮಾಡೋದಿಲ್ಲ ಕೊಟ್ಟರು ಅಂತ.
ಜಗದೀಪ್ ಎನ್ ತೆಂಗೇರಿಯವರೊಂದಿಗೆ ಪಕ್ಷದ ಹಿರಿಯ ನಾಯಕರು ಮಾತುಕತೆ ನಡೆಸಿ ಅವರಿಗೆ ಸೂಕ್ತ ಸ್ಥಾನಮಾನ ನೀಡಬೇಕು. ಇಲ್ಲದಿದ್ದರೆ ಅವರಿಗೆ ನ್ಯಾಯ ಸಿಗುವವರೆಗೂ ನಾವು ವಿರಮಿಸುವುದಿಲ್ಲ. ವಿದ್ಯಾರ್ಥಿ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕಳೆದ ನಲವತ್ತು ವರ್ಷ ಪಕ್ಷಕ್ಕಾಗಿ ತಮ್ಮನ್ನ ಸಮರ್ಪಿಸಿಕೊಂಡಂತಹ ಜಗದೀಪ್ ತೆಂಗೇರಿಯವರಿಗೆ ಸೂಕ್ತ ಸ್ಥಾನಮಾನ ಪಕ್ಷ ನೀಡಬೇಕು ಎಂದು ಒತ್ತಾಯಿಸಲಾಗಿದೆ.
ಅವರೇ ನಮ್ಗೆ ಬೇಕು. ಈಗ ಅಧ್ಯಕ್ಷ ಸ್ಥಾನ ಅವರಿಗೆ ಕೊಡ್ಬೇಕಂತ.
ಯಾರಿಗೆ ಅಧ್ಯಕ್ಷರು ಮಾಡ್ರು, ಯಾರಿಗೆ ಬಿಟ್ರು ಅದು ಮುಖ್ಯ ಅಲ್ಲ.
ಇದು
ಒಬ್ಬ ಕಾರ್ಯಕರ್ತ ಇಷ್ಟು ವರ್ಷ ಸೇವೆ ಮಾಡೋಣಂದ್ರೆ ಆ ಕಾರ್ಯಕರ್ತನ ನೋಡೇ ಇನ್ನೊಬ್ಬ ಕಾರ್ಯಕರ್ತ ತಯಾರಾಗ್ತದೆ. ಇಲ್ಲಾಂದ್ರೆ ಪಕ್ಷ ಅಧೋಗತಿ ಹೋಗ್ತದೆ.
ಅಲ್ಲ,
ಪಕ್ಷವನ್ನ ಸರಿಯಾಗಿ ನಡೆಸಬೇಕು ಅಂದ್ರೆ, ಪಕ್ಷ ಮುಂದೆ ಬರ್ಬೇಕಂದ್ರೆ ಕಾರ್ಯಕರ್ತರನ್ನ ಅದೇ ರೀತಿ ನೋಡ್ಕೋಬೇಕಾಗ್ತದೆ ಸರ್.
ಜನರಿಂದ ಆರಿಸಲ್ಪಟ್ಟವನು ಜನಪ್ರತಿನಿಧಿ ಆಗ್ತಾನೆ. ಅವನು ಮಾಡುವ ಕಾರ್ಯದಿಂದ ಅವನು ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾನೆ. ಆದ್ರೆ ಇಲ್ಲಿ ಬ್ಲಾಕಲ್ಲಿ ಸುದೀರ್ಘವಾದ ಕಾಲದಲ್ಲಿ ಸುದೀರ್ಘ ಕಾಲದಿಂದ ಸೇವೆ ಮಾಡಿಕೊಂಡು ಈ ರೀತಿಯ ಬ್ಲಾಕಲ್ಲಿ ಒಬ್ಬ ತಂಗೇರಿ ಅಂತವರು ಈ ರೀತಿ ಜನಪ್ರಿಯತೆ, ಈ ರೀತಿ ಕಾರ್ಯಕರ್ತರ ಒಂದು ಪ್ರೀತಿಯನ್ನು ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಆ ಸಂಘಟನೆಗೆ ಎಷ್ಟು ಬೆಲೆ ಇದೆ ಮತ್ತು ಆ ಸಂಘಟನೆ ಎಷ್ಟು ಗಟ್ಟಿ ಇದೆ ಆಗಿದೆ ಹೇಳೋದನ್ನ
ತೆಂಗೇರಿಯವರನ್ನ ಬಿಟ್ಟು ನಾವು ಪಕ್ಷದ ಯಾವುದೇ ಚಟುವಟಿಕೆಗಳಲ್ಲಿ ಮುಂದಾಗದಿರುವ ಕುರಿತಂತೆ ನಿರ್ಣಯ ಕೈಗೊಂಡಿದ್ದು, ಪಕ್ಷದ ಹಿರಿಯ ನಾಯಕರು ಸ್ಥಳಕ್ಕೆ ಆಗಮಿಸಿ ಸೂಕ್ತ ನಿರ್ಣಯ ಕೈಗೊಳ್ಳದಿದ್ದಲ್ಲಿ ಮುಂದಿನ ಬೆಳವಣಿಗೆಗೆ ನಾವು ಕಾರಣರಲ್ಲ ಎನ್ನುವ ಸ್ಪಷ್ಟ ಸಂದೇಶ ಸಾರುತ್ತಿದ್ದೇವೆ. ದಯವಿಟ್ಟು ಪಕ್ಷದ ನಾಯಕರು ಪಕ್ಷಕ್ಕಾಗಿ ಎಲ್ಲವನ್ನ ಸಮರ್ಪಿಸಿಕೊಂಡ ಜಗದೀಪ್ ತೆಂಗೇರಿಯವರಿಗೆ ಸೂಕ್ತ ಸ್ಥಾನಮಾನ ಕಲ್ಪಿಸುವಂತೆ ಪತ್ರದಲ್ಲಿ ವಿನಂತಿಸಲಾಗಿದೆ.
ಕೂಡ ಎರಡು ಮಂದಿ ಗೆಲ್ಲುವ ಇಬ್ಬರಲ್ಲಿ ಕೂಡ ಅರ್ಹತೆ ಇತ್ತು. ಯಾರು ಶಿವಾನಂದ ಹೆಗ್ಡೆ ಅವರಲ್ಲಿ ಕೂಡ ಹೌದು, ಶಾರದಾ ಶೆಟ್ಟರಲ್ಲಿ ಕೂಡ ಗೆಲ್ಲುವ ಒಂದು ಅರ್ಹತೆ ಇತ್ತು. ಅಂಥವರನ್ನು ಬಿಟ್ಟು ಬೇರೆ ನಿಲ್ಲಿಸ್ಕೊಂಡು ಇವರು ಈ ರೀತಿಯ ಒಂದು ಕಳ್ಕೊಂಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ರೀತಿ ಆಗಬಾರ್ದು. ಮುಂಬರುವ ದಿನಗಳಲ್ಲಿ ನಮಗೆ ನಮ್ಮ ಪಕ್ಷಕ್ಕೆ ಗೆಲುವಾಗಬೇಕು ಮತ್ತು ಸಂಘಟನೆ ಗಟ್ಟಿ ಆಗಬೇಕು ಹೇಳುವ ರೀತಿಯಲ್ಲಿ ನಾವು ಈ ರೀತಿ ಆಗ್ರಹ ಮಾಡ್ತಾ ಇದ್ದೇವೆ. ಕೂಡಲೇ ನಮ್ಮ ಈಗ ಒಗ್ಗಟ್ಟು ಅವರು ಸಭೆ ಕರೆದು ಕೂಡಲೇ ನಮಗೆ ಇಲ್ಲಿ ಸ್ಪಷ್ಟನೆ ಕೊಡಬೇಕು, ಯಾವ ರೀತಿ ಯಾಕಾಯ್ತು ಏನಂತ ಹೇಳೋದನ್ನ, ಮತ್ತು ಅವರಿಗೆ ಸೂಕ್ತ ಸ್ಥಾನಮಾನ ಕೊಡಬೇಕು. ಮತ್ತು ಇದರಲ್ಲಿ ನಮ್ಮ ಹೊನ್ನಾವರದಲ್ಲಿ ನಾಯಕತ್ವ ಕೊರತೆ ಇಲ್ಲ, ಒಳ್ಳೊಳ್ಳೆ ನಾಯಕರಿದ್ದಾರೆ. ಅವರನ್ನು ಬಿಟ್ಟು ಏನೋ ಇವರು ಅವರಿಗೆ ಇದು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಕೆಲಸ ಮಾಡಿದವರು ಇದ್ದಾರಲ್ವಾ, ಐವ ಐವತ್ತು ವರ್ಷ ನಲ್ವತ್ತು ವರ್ಷ ಕೆಲಸ ಮಾಡಿದವರು ಕಾರ್ಯಕರ್ತರಿದ್ದಾರೆ ಇಲ್ಲಿ.
ಎಲ್ಲವನ್ನೂ ಶಾಂತಚಿತ್ತದಿಂದ ಆಲಿಸಿದ ಜಿಸಿ ಚಂದ್ರಶೇಖರ್ ಜಗದೀಪ್ ತೆಂಗೇರಿಯವರಂತಹ ಪಕ್ಷದ ಪ್ರಾಮಾಣಿಕ ಮುಖಂಡರನ್ನ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಎಂದು ಹೇಳಿದರು. ಅವರ ನೋವನ್ನ ಪಕ್ಷ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು. ಈ ವೇಳೆ ಹೊನ್ನಾವರ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷೆ ತುಳಸಿಗೌಡ, ಹೊನ್ನಾವರ ನಗರ ಘಟಕದ ಅಧ್ಯಕ್ಷ ಚಂದ್ರಶೇಖರ್ ಚಾರೋಡಿ, ಇಂಟೆಕ್ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಕೇಶವ್ ಮೆಸ್ತಾ, ಬ್ಲಾಕ್ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಮೆಸ್ತಾ, ಬ್ರಾಜಿಲ್ ಪಿ ಪಿಂಟೋ, ಉದಯ್ ಎಸ್ ಮೆಸ್ತಾ, ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಕೃಷ್ಣ ಹರಿಜನ್, ಜಿಲ್ಲಾ ಕಾಂಗ್ರೆಸ್ ಸದಸ್ಯ ಹನೀಫ್ ಶೇಖ್, ಬ್ಲಾಕ್ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಜಕ್ರಿಯಾ ಶೇಖ್, ಇನ್ನೂ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.